ಸಂಘಗಳ ಸ್ಥಾಪನೆಯಿಂದ ಸಮಾಜ ಸೇವೆ ಆಗಲಿ. ಸಂಘಗಳನ್ನ ಕಟ್ಟಿಕೊಂಡ್ರೆ ಅಷ್ಟೇ ಸಾಲದು, ಜನಸಾಮಾನ್ಯರ ಧ್ವನಿಯಾಗಿ ಸಲ್ಲಬೇಕಾದ ಹಕ್ಕುಗಳ ರಕ್ಷಣೆಗಾಗಿ ಸರ್ಕಾರಗಳ ಕಣ್ತೆರೆಸುವಲ್ಲಿ ಗಮನ ಹರಿಸಬೇಕು ಅಂತ ರಾಜ್ಯಸಭಾ ಮಾಜಿ ಸದಸ್ಯ ಎಲ್ ಹನುಮಂತಯ್ಯ ಕಿವಿಮಾತು ಹೇಳಿದ್ದಾರೆ. ನಗರದ ನಯನ ಸಭಾಂಗಣದಲ್ಲಿ ಭೀಮಬಾಯಿ ಮಹಿಳಾ ಸಂಘ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯುತ್ಸವ ಭೀಮಬಾಯಿ ಜನಸೇವಾ ಟ್ರಸ್ಟ್ ಉದ್ಘಾಟಿಸಿ ಮಾತನಾಡಿದರು. ಸಮಾಜದ ಶೋಷಿತ ಮಹಿಳೆಯರ ಬೆಂಬಲವಾಗಿ ನಿಂತು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಲು ಡಾಕ್ಟರ್ ಲಕ್ಷ್ಮಮ್ಮ ಅವರು ಈ ಟ್ರಸ್ಟ್ ಸ್ಥಾಪಿಸಿರುವುದು ಹೆಮ್ಮೆಯ ಸಂಗತಿ ಎಂದರು. ಪಾಲನಹಳ್ಳಿ ಮಠದ ಸಿದ್ದರಾಜ ಸ್ವಾಮೀಜಿ ಮಾತನಾಡಿ, ಮಹಿಳೆಯರು ಪುರುಷರಂತೆ ಸಮಾನವಾಗಿ ದುಡಿಯುತ್ತಿದ್ದಾರೆ. ಮಹಿಳಾ ಸಂಘಗಳು ಸಮಾಜದಲ್ಲಿ ಮಹಿಳೆಯರ ಸಬಲೀಕರಣಕ್ಕೆ ಪೂರಕವಾಗಿದೆ. ಅದರಂತೆ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಲು ತೀರ್ಮಾನಿಸಿ ಲಕ್ಷ್ಮಮ್ಮ ಅವರು ಸಂಘದ ಸದಸ್ಯರ ಮೂಲಕ ಸೇವೆ ಮಾಡುತ್ತಿರುವುದು ನಿಜಕ್ಕೂ ಮೆಚ್ಚುವಂತದ್ದು ಎಂದರು. ಸಮಾರಂಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಪ್ರಶಸ್ತಿ ನೀಡಲಾಗಿದೆ. ಸಂಘದ ಎಲ್ಲ ಸದಸ್ಯರಿಗೆ ಸೀರೆ ವಿತರಣೆ, ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ವಿಧವೆಯರಿಗೆ ಸೀರೆ ವಿತರಣೆ, ಪೌರ ಕಾರ್ಮಿಕರಿಗೆ ಮತ್ತು ಅಂಗವಿಕಲರಿಗೆ ಸನ್ಮಾನ ಮಾಡಲಾಗಿದೆ.
ಡೈಮಂಡ್ ಜ್ಯುವೆಲ್ರಿನ ತಗೊಂಡಿರ್ತೀರಾ. ಸೊ ಏನೋ ಒಂದು ರೀಸನ್ಗಾಗಿ ನೀವು ಮಾರಿ ದುಡ್ಡು ತಗೋಬೇಕು ಅಂತೀರಾ, ಇಲ್ಲ ಎಕ್ಸ್ಚೇಂಜ್ ಮಾಡಬೇಕು ಅಂತೀರಾ. ಅವಾಗ 100% ನಿಮ್ಗೆ ಎಕ್ಸ್ಚೇಂಜ್ ಆಫರ್ ಇದೆ. ಈ ಜ್ಯುವೆಲ್ರಿ ಏನೇ ಇರುತ್ತೋ ನೀವು ತಗೊಂತೀರೋ, ಪರ್ಚೇಸ್ ಮಾಡೋ ಅಂಥದ್ದು ವಾಪಸ್ ಕೊಟ್ಟು ಇನ್ನೊಂದು ಕೂಡ ತಗೋಬೋದು. ಇಲ್ಲ ನನಗೆ ಕ್ಯಾಶೇ ಬೇಕು ಅಂದ್ರೂ ಕೂಡ ತಗೋಬೋದು. ಸೊ ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಸೊ ಹಾಗಾಗಿ ನಮ್ಮದು ಬ್ರಾಂಚ್ ಬಂದು ಮಲ್ಲೇಶ್ವರಂ ಮೇಲಿದೆ ವಂಡರ್ ಡೈಮಂಡ್ಸು. ಹಾಗಾಗಿ ಎಲ್ಲರೂ ಒಂದ್ಸಲಿ ಭೇಟಿ ಕೊಡಿ.
ಈ ವೇಳೆ ಟ್ರಸ್ಟ್ ಅಧ್ಯಕ್ಷೆ ಡಾಕ್ಟರ್ ಲಕ್ಷ್ಮಮ್ಮ, ಉಪಾಧ್ಯಕ್ಷೆ ಮಂಜುಳಾ, ರಾಮಹಳ್ಳಿ ಸಿದ್ದರೂಢ ಮಿಷನ್ ಅರೂಢ ಭಾರತಿ ಸ್ವಾಮೀಜಿ, ನೆಲಮಂಗಲದ ಪಾಲನಹಳ್ಳಿ ಮಠದ ಸಿದ್ದರಾಜ ಸ್ವಾಮೀಜಿ, ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ಡಾಕ್ಟರ್ ನರಸಿಂಹಮೂರ್ತಿ ಕೆಜಿ, ಸಮಾಜ ಸೇವಕರು ಆದ ಸುಭಾಷಿಣಿ, ಭಾವನಾ ಶೇಖರ್ ಶ್ರೀಧರ್, ಹಿನ್ನೆಲೆ ಗಾಯಕಿ ಚೈತ್ರ ಶಶಿಕಲಾ ಪುರುಷೋತ್ತಮ್, ಉನ್ಮೇಷ ಭಾರತಿ ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.